ನಮಸ್ಕಾರ, ಕವಿಸ್ ಕಿಚನ್ ಕುಡ್ಲಕ್ಕೆ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ಮತ್ತೊಂದು ದೇವಸ್ಥಾನ ಅಂದರೆ ಕೊರಗಜ್ಜನ ಸಾನ್ನಿಧ್ಯಕ್ಕೆ ಹೋಗ್ತಾ ಇದ್ದೇನೆ. ಸೇಮ್ ನಾವು ಕುತ್ತಾರಿಗೆ ಹೋಗುವಂತಹ ರೋಡಲ್ಲೇ ನಮಗೆ ಹೋಗಲಿಕ್ಕೆ ಇರುವಂಥದ್ದು. ನಾನು ನಿಮಗೆ ವೇ ತೋರಿಸ್ತೇನೆ. ಕಲ್ಲಾಪು ಎಂಬ ಜಾಗ. ನಾನು ಇವತ್ತು ಹೋಗುವಂತಹ ಜಾಗದ ಅಂದರೆ ಆ ಪ್ಲೇಸಿನ ಹೆಸರು ಕಲ್ಲಾಪು ಅಂತ. ತೊಕ್ಕೊಟ್ಟು ಸಮೀಪ, ಉಳ್ಳಾಲ ತೊಕ್ಕೊಟ್ಟು ಆ ಜಾಗದಲ್ಲಿ ಬರುತ್ತೆ. ನಾವು ಕುತ್ತಾರಿಗೆ ಹೋಗುವ ಜಾಗದಲ್ಲೇ ನಾವು ಆ ವೇಯಲ್ಲಿ ಹೋಗಬೇಕು ನಾವು ಆ ರೋಡಲ್ಲಿ. ಸೊ ಆ ಜಾಗದ ಬಗ್ಗೆ ಕೂಡ ನಾನಿವತ್ತು ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಅಜ್ಜನ ಕೊರಗಜ್ಜನ ಸಾನ್ನಿಧ್ಯ ಇರುವಂತಹ ಜಾಗ ಕಲ್ಲಾಪು ಕ್ಷೇತ್ರದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಹೊರಡ್ತೇವೆ ನಾವೀಗ. ಇವಾಗ 12 ಆಯಿತು ಗಂಟೆ. ನನಗೆ ಸ್ವಲ್ಪ ಹಂಪನಕಟ್ಟೆಗೆ ಹೋಗಬೇಕು, ಒಂದು ಸ್ವಲ್ಪ ಸಣ್ಣ ಒಂದು ವಸ್ತು ಪರ್ಚೇಸ್ ಮಾಡಿ ಅಲ್ಲಿಂದ ನಾವು ಹಂಪನಕಟ್ಟೆ ನಿಮಗೆ ವಿಡಿಯೋ ನಾನು ಮಾಡಿ ತೋರಿಸ್ತೇನೆ. ಕಲ್ಲಾಪು ಕ್ಷೇತ್ರ, ಶ್ರೀ koragajja ಸಾನ್ನಿಧ್ಯ ಕಲ್ಲಾಪು, ಅಲ್ಲಿನ ವಿಡಿಯೋವನ್ನು ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆಯಿತು, ನನಗೆ ಹಂಪನಕಟ್ಟೆಯಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದನ್ನು ಮುಗಿಸಿಕೊಂಡು ಗುಳಿಗ koragajja ದೈವಗಳ ಉದ್ಭವ ಶಿಲೆಯ ಪ್ರಧಾನ ಆದಿಸ್ಥಳ ಬುರ್ದುಗೋಳಿ ಕಲ್ಲಾಪು ಪೆರ್ಮನ್ನೂರು, ಇದು ಉಳ್ಳಾಲ ತಾಲೂಕು ಬರುತ್ತೆ. ಶ್ರೀ ಕ್ಷೇತ್ರದ ಕಡೆ ಹೋಗ್ತಾ ಇದ್ದೇವೆ. ವೆನ್ಲಾಕ್ ಹಾಸ್ಪಿಟಲ್ ಹಂಪನಕಟ್ಟ, ಇದು ಸಿಗ್ನಲ್ ಹತ್ರ.
ಉಡಲಿಡು ಭಕ್ತಿ ದಿಂಜಾದೆ ಈರೆ ಪಾದುಗು ಕಾಡಕೆ ಪುಳ ಪುರ್ಪನು ಅರ್ಪಣೆ ಮಲ್ತೇ ಭಕ್ತಿಡು ತರೆ ತಗ್ಗಾದೆ ಪ್ರಾರ್ಥನೆ ಮಲ್ತೊಂದುಲ್ಲೆ ಓ ಎನ್ನ ಮಾಯಗಾರ ತನಿಯಜ್ಜ
ಮೇಲೆ ಬಾವುಟಗುಡ್ಡೆ, ಇದು ಬಾವುಟಗುಡ್ಡೆಯಾಗಿ ಮುಂದೆ ಹೋಗ್ತಾ ಇದ್ದೇವೆ ನಾವು ಜ್ಯೋತಿ ಸರ್ಕಲ್ ಕಡೆಗೆ.
ಓ ಎನ್ನ koragajja ಶರಣಾದ ನಟ್ಟೊನುವೇ ಈರೆ ಪಾದೊಗು ಅಜ್ಜ ಶರಣಾಯೇ ಕಾಪುಲೇ ಅಜ್ಜ.
ಶ್ರೀ ಕ್ಷೇತ್ರದಲ್ಲೂ ಕೂಡ ಅಜ್ಜನಿಗೆ ಕೋಲ ಸೇವೆ, ಅಗೆಲು ಸೇವೆ ನಡೆಯುವಂಥದ್ದು ಕ್ರಮ ಇದೆ. ನಮ್ಗೆ ಏನಾದರೂ ಹರಕೆ ಇದ್ರೆ ಕೋಲ ಅಥವಾ ಅಗೆಲು ಸೇವೆ ಹರಕೆ ಇದ್ರೆ ಖಂಡಿತ ಇಲ್ಲಿ ಕೊಡ್ಬೋದು ನಮ್ಗೆ.
ಧರ್ಮದ ಮಣ್ಣಿಡು ಮೈಮೇಡು ಮೇರೆ ಪಿನ ಸ್ವಾಮಿ ಎನ್ನಜ್ಜ.
ಹಲವರಿಂದ ಕೇಳಿ ತಿಳ್ಕೊಂಡಂತೆ ಶ್ರೀ ಕ್ಷೇತ್ರ ತುಂಬಾ ಪವರ್ಫುಲ್ ಜಾಗ ಅಂತೆ ಇದು.
ಧರ್ಮದ ಮಣ್ಣಿಡು ಮೈಮೇಡು ಮೇರೆ ಪಿನ ಸ್ವಾಮಿ ಎನ್ನಜ್ಜ.
ಕಲ್ಲಾಪು ಅಜ್ಜನ ಕ್ಷೇತ್ರದಲ್ಲಿ ಏನು ನಾವು ಮನಸ್ಸಲ್ಲಿ ಅನ್ಕೊಂಡ್ರು ಆಗುತ್ತೆ ಅಂತ ಸುಮಾರು ಜನರು ನನ್ಗೆ ಹೇಳಿದ್ರು.
ಭಕ್ತಿದಲೆಪ್ಪುಗು ಓಲೇಲೆತ್ತುಂಡಲ ಪಾರೊಂದು ಬರುವ
ನನ್ಗಂತೂ ಅಲ್ಲಿಗೆ ಹೋದೆ ಎಲ್ಲ ತುಂಬಾ ಖುಷಿ ಆಯ್ತು. ಏನೋ ಗೊತ್ತಿಲ್ಲ ನನ್ಗೆ, ಒಂಥರ ಪಾಸಿಟಿವ್ ಎನರ್ಜಿ ಹೇಳ್ತೇವೆಲ್ಲ ಅದೇ ತರ ತುಂಬಾ ಖುಷಿ ಖುಷಿ ಆಯ್ತು ಮತ್ತು ತುಂಬಾ ನೆಮ್ಮದಿ, ಮತ್ತೆ ಏನೋ ಒಂಥರ ಅದೇ ಆಗ್ಲೇ ಹೇಳಿದಾಗೆ ಪಾಸಿಟಿವ್ ಎನರ್ಜಿ ಇದೆ. ಖಂಡಿತವಾಗ್ಲೂ ಆ ಜಾಗದಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಅಂತೂ ಖಂಡಿತವಾಗ್ಲೂ ಇದೆ.
ಕಾತೊಂದು ಬರ್ಪಿನ ಸ್ವಾಮಿ ಎನ್ನಜ್ಜ ಅಜ್ಜ ಎನ್ನಜ್ಜ
ಶ್ರೀ ಕ್ಷೇತ್ರದಲ್ಲಿ ಕೊರಗಜ್ಜನೊಂದಿಗೆ ಗುಳಿಗಜ್ಜ ಕೂಡ ನೆಲೆ ನಿಂತಿರುವಂತಹ ಜಾಗ ಅದು.
ತುಳುನಾಡ್ದ ಪುಳ್ಪಾತರೇ ಅಜ್ಜ ಎನ್ನಜ್ಜ ಸ್ವಾಮಿ Koragajja ಸತ್ಯೋದ
ಸ್ನೇಹಿತರೆ, ದಿನಾಂಕ 4/1/2025 ಶನಿವಾರ ಬೆಳಿಗ್ಗೆ 9 ಗಂಟೆಗೆ ಸರಿಯಾಗಿ ಸಾನ್ನಿಧ್ಯದಲ್ಲಿ ಗಣಹೋಮ ನಡೆಯಲಿರುವುದು ಮತ್ತು ಅದೇ ದಿನ ಸಂಜೆ 7 ಗಂಟೆಗೆ ಸರಿಯಾಗಿ ಗುಳಿಗ Koragajja ದೈವದ ವರ್ಷಾವಧಿ ಕೋಲ ಕೂಡ ಜರುಗಲಿರುವುದು. ಶ್ರೀ ಕ್ಷೇತ್ರದಲ್ಲಿ ನಡೆಯುವಂತಹ ಕೋಲಕ್ಕೆ ಮಹಿಳೆಯರು ಕೂಡ ಹೋಗಬಹುದು. ಕೆಲವು ಕ್ಷೇತ್ರಗಳಲ್ಲಿ ಮಹಿಳೆಯರಿಗೆ ಪ್ರವೇಶ ಇಲ್ಲ, ಆದರೆ ಇಲ್ಲಿ ಮಹಿಳೆಯರು ಕೂಡ ಕೋಲ ಸೇವೆಯನ್ನ ನೋಡಬಹುದು. ನಮ್ಗೆ ಕುತ್ತಾರಲ್ಲಿ ನಮ್ಗೆ ಮಹಿಳೆಯರಿಗೆ ಕೋಲಕ್ಕೆ ಹೋಗುವಂತಹ ಅವಕಾಶ ಇಲ್ಲ. ನಾನು ಮೊದಲ ವಿಡಿಯೋದಲ್ಲಿ ಹೇಳಿದ್ದೇನೆ ನಿಮ್ಗೆ, ಅಲ್ಲಿ ಈಗ ಮಹಿಳೆಯರಿಗೆ 5 ಗಂಟೆಯ ನಂತರ ಮಹಿಳೆಯರಿಗೆ ಶ್ರೀ ಕ್ಷೇತ್ರ ಪ್ರವೇಶ ನಿಷಿದ್ಧ. ಆದ್ರೆ ಇಲ್ಲಿ ಅಂತಹ ಯಾವುದೇ ನಿರ್ಬಂಧ ಇಲ್ಲ ನಮ್ಗೆ. ಹೆಂಗಸರಿಗೂ ಕೂಡ ಹೋಗಿ ಅಲ್ಲಿ ಅಗೆಲು ಸೇವೆ, ಕೋಲ ಸೇವೆಯನ್ನು ನೋಡಬಹುದು.
ಒಮ್ಮೆಲ ನಿನ್ನ ಮಾಯೋನು ತೋಜದು ಕೊರಿಯರು ಸತ್ಯೋನು ಗೆಂದದು ಸುಳ್ಳುನು ಮದೆ ಮಲ್ತೆ ಕಾರ್ನಿಕೋ ಮೇರೆ ಪದರಿ. ಗಗ್ಗರ ಕೊಂಬರದೀದು ತೆಂಟಿಗೆ ಪತ್ತೊಂದಿನ ನಲಿಕೆಡೇತು ಪೊರ್ಲು ಕಣ್ಣಾರೆ ತೂಂಡಲ ಯಾವಂದು ಪನ್ಪಿನ ಭಕ್ತಿಡು ಎನ್ನುವಲ್ಲಿ
ಮಂಗಳೂರಿನಿಂದ ತೊಕ್ಕೊಟ್ಟಿಗೆ ಹೋಗುವಂತಹ ಮಾರ್ಗವೇ ಇದು. ನಮ್ಗೆ ನೇತ್ರಾವತಿ ಬ್ರಿಡ್ಜ್ ಎಂಡ್ ಆಗುವಾಗ್ಲೇ ಸಿಗುತ್ತೆ ನಮ್ಗೆ ಒಂದು ಲೆಫ್ಟ್ ಟರ್ನ್. ಆ ದಾರಿಯಲ್ಲಿ, ಆ ಮಾರ್ಗದಲ್ಲಿ ನಾವು ಸ್ಟ್ರೇಟ್ ಹೋದ್ರೆ ಅಲ್ಲಲ್ಲಿ ಬೋರ್ಡ್ ಹಾಕಿದ್ದಾರೆ ಅವರು ಮಾರ್ಗಸೂಚಿಗೆ. ಅದೇ ಬೋರ್ಡ್ ಡೈರೆಕ್ಷನ್ ಅಲ್ಲಿ ನಾವು ಹೋದ್ರೆ ಶ್ರೀ ಕ್ಷೇತ್ರಕ್ಕೆ ನಾವು ತಲುಪಬಹುದು.
ಮಲ್ಲಿಗೆ ದೈತೋದ ಸಿಂಗಾರೋನೇ ಈರಿಂಕೆ ಪಾಲೆದ ಬಂಗಾರೋನೆ ಈರೆ ಅಬ್ಬುಲಿ ದೈತದ ಸಿಂಗಾರೋನೆ. ಸ್ವಾಮಿ ತನಿಯಜ್ಜ ಸ್ವಾಮಿ Koragajja ಮಾಯೋದ ಮಾಯ ಕಾರೇನೆ ಈರೆಂಕ್ಲೆ ಗುರಿ ಕಾರೇನೆ. ಸ್ವಾಮಿ ತನಿಯಜ್ಜ ಸ್ವಾಮಿ Koragajja ಮಾಯೋದ ಮಾಯ
ನೋಡಿ, ನಾವೀಗ ನೇತ್ರಾವತಿ ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದೇವೆ.
ಸೇಮ್ ನಾವು ಕುತ್ತಾರಿಗೆ ಹೋಗುವಂತ ಮಾರ್ಗ, ನೇರವಾಗಿ ಹೋದ್ರೆ ನಾವು ಕುತ್ತಾರ್ ತಲುಪಬಹುದು. ಇದು ನಮ್ಗೆ ಕುತ್ತಾರಿಗೆ ಹೋಗುವ ಮೊದಲೇ ಸಿಗುತ್ತೆ ಶ್ರೀ ಕ್ಷೇತ್ರ. ಆಯ್ತು, ನೇತ್ರಾವತಿ ಬ್ರಿಡ್ಜ್ ಎಂಡ್ ಆಯ್ತು.
ಆಬಿಡ ಚಕ್ಕುಲಿ ತಡ್ಪೆದ ಅಗ್ಗೆಲಿರಗೆ ಪ್ರೀತಿದ ಕಾಣಿಕೆ, ಭಕ್ತರು ನೆನೆತಿ ಕಾರ್ಯೋಗಿಂಬುನು ಕೊರ್ಪಿನ
ನೋಡಿ, ಇಲ್ಲಿ ಸಿಗುವಂತಹ ಮಾರ್ಗ ಸರಿ ಬ್ರಿಡ್ಜ್ ಎಂಡ್ ಆಗಿ ಸ್ವಲ್ಪ ಮುಂದೆ ಹೋಗುವಾಗ ನಮ್ಗೆ ಸಿಗುತ್ತೆ. ನೋಡಿ, ಬೋರ್ಡ್ ಕಾಣ್ತಾ ಉಂಟು. ಇದೇ ದಾರಿಯಲ್ಲಿ ನಾವು ಲೆಫ್ಟಿಗೆ ತಗೊಂಡು ಆ ಮಾರ್ಗದಲ್ಲಿ ನೇರವಾಗಿ ಹೋಗ್ಬೇಕು.
ಭಕ್ತರು ನೆನೆತಿ
ಕಷ್ಟ ಏನಿಲ್ಲ, ಅಲ್ಲಲ್ಲಿ ನಮ್ಗೆ ಮಾರ್ಗಸೂಚಿಗೋಸ್ಕರ ಬೋರ್ಡ್ ಹಾಕಿದ್ದಾರೆ. ಈ ಜಾಗದ ವಿಶಿಷ್ಟತೆ ಇನ್ನೊಂದು ಏನಂದ್ರೆ, ಇದು ಕುದುರು. ನಾವು ತುಳುವಲ್ಲಿ ಕುದುರು ಅಂದ್ರೆ ಈ ನದಿಯ ಮಧ್ಯೆ ಇರುವಂತಹ ಜಾಗಕ್ಕೆ ಕುದುರು ಅಂತ ಹೇಳ್ತೇವೆ. ಈ ಸನ್ನಿಧಿ ಇರುವಂತಹದ್ದು ಕುದುರು ಎಂಬ ಕುದುರು ಪ್ರದೇಶದಲ್ಲಿ ಇರುವಂತಹದ್ದು.
ಕಷ್ಟನು ತಲೆ ಪದರೆ ಭಕ್ತಿ
ಸುತ್ತಮುತ್ತಲಿನ ಒಂದು ವಾತಾವರಣವೇ ಅಷ್ಟು ಒಂದು ಪಾಸಿಟಿವ್ ಎನರ್ಜಿ ಕೊಡುತ್ತೆ ಅಲ್ಲಿ, ಅಷ್ಟು ಖುಷಿಯಾಗುತ್ತೆ. ನಾನು ಈ ಕ್ಷೇತ್ರಕ್ಕೆ ಫಸ್ಟ್ ಟೈಮ್ ಹೋದದ್ದು, ಆದ್ರೆ ನನ್ನ ಅನುಭವವೇ ಹೇಳ್ತೇನೆ ನಾನು, ಏನೋ ಗೊತ್ತಿಲ್ಲ ನನ್ಗೆ, ಅಷ್ಟೊಂದು ನೆಮ್ಮದಿ ಸಿಕ್ಕಿದಂತಹ ಜಾಗ ಇದು.
ರಾಯರೇ ತುಳುನಾಡ್ದ ಪುಳ್ಪಾತರೇ ಅಜ್ಜ ಎನ್ನಜ್ಜ ಸ್ವಾಮಿ Koragajja.
ಡೈರೆಕ್ಟ್ ರೋಡ್ ಅಲ್ಲಿಗೇನೆ ರೀಚ್ ಆಗುತ್ತೆ. ಕ್ಷೇತ್ರದ ಮುಂಭಾಗದಲ್ಲೇ ನಮ್ಗೆ ನಮ್ಮ ವೆಹಿಕಲ್ ನಿಲ್ಲುತ್ತೆ.
ಮಣ್ಣಿಡು
ಬಸ್ಸಿನ ವ್ಯವಸ್ಥೆ ಇದೆ ಇಲ್ವಾ ಅಂತ ಆ ರೂಟಿಗೆ ನನಗೆ ಗೊತ್ತಿಲ್ಲ, ಕೇಳಿ ತಿಳ್ಕೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೇನೆ ನಿಮ್ಗೆ ಆ ರೂಟಲ್ಲಿ ಬಸ್ ಇದೆಯಾ ಇಲ್ವಾ ಅಂತ.
ಭಕ್ತಿದಲೆಪ್ಪುಗು ಓಲೇಲಿತ್ತುಂಡಲ ಪಾರೊಂದು ಬರುವ ಅಜ್ಜ.
ಈ ಜಾಗಕ್ಕೆಲ್ಲ ಕುದುರು ಅಂತ ಹೇಳ್ತಾರೆ. ಕುದುರು ಅಂದ್ರೆ ಅದು ನಾನು ಆಗಲೇ ಹೇಳಿದಾಗೆ ನದಿಯ ಮಧ್ಯದಲ್ಲಿರುವಂತಹ ಜಾಗ ಅದು, ಅದಕ್ಕೋಸ್ಕರ ಈ ಜಾಗಕ್ಕೆ ಕುದುರು ಅಂತ ಹೇಳ್ತೇವೆ ನಾವು ತುಳುವಲ್ಲಿ. ಈ ನದಿಯ ಮಧ್ಯೆ ಇರುವಂತಹ ಜಾಗಕ್ಕೆ, ಪ್ರದೇಶಕ್ಕೆ ಕುದುರು ಅಂತ ಹೇಳುವಂತದ್ದು.
ಧರ್ಮದ ಜ್ಯೋತಿಯೇ ಮುಕ್ತಿನ ತೋಜವರಿ.
ನೋಡಿ, ಇಲ್ಲೂ ಕೂಡ ಒಂದು ಬೋರ್ಡ್ ಕಾಣ್ತಾ ಉಂಟು ನಮ್ಗೆ.
ಇಂಬುನು ಕೊರುದು ಕಾತೊಂದು ಬರ್ಪಿನ ಸ್ವಾಮಿ ತನಿಯಜ್ಜ.
ಇಲ್ಲಿ ಒಂದು ಸಣ್ಣ ನಮ್ಗೆ ಬ್ರಿಡ್ಜ್ ತರ ಸಿಗುತ್ತೆ, ಅದರ ಮೇಲೆ ಹೋಗ್ಬೇಕು.
ತುಳುನಾಡ್ದ ಪುಳ್ಪಾತರೇ ಅಜ್ಜ ಎನ್ನಜ್ಜ ಸ್ವಾಮಿ Koragajja ಸತ್ಯೋದ
ನೋಡಿ, ಎಷ್ಟು ಸುಂದರವಾದಂತಹ ಜಾಗ.
ತುಳುನಾಡ್ದ ಪುಳ್ಪಾತರೇ ಸ್ವಾಮಿ ತನಿಯಜ್ಜ ಸ್ವಾಮಿ
ಸುತ್ತಲೂ ನದಿ ಇರುವಂತಹ ಪ್ರದೇಶ ಇದು.
ಈರೆಂಕ್ಲೆ ಗುರಿ ಕಾರೇನೆ ಸ್ವಾಮಿ ತನಿಯಜ್ಜ ಸ್ವಾಮಿ Koragajja ಮಾಯೋದ
ನಾನು ಶ್ರೀ ಕ್ಷೇತ್ರಕ್ಕೆ ಹೋಗಿ ಬಂದ ನಂತರ ಕೆಲವರು ನನಗೆ ನಾನು ಹೇಳುವಾಗ ಇದರ ಬಗ್ಗೆ ಕೆಲವು ಮಾಹಿತಿಯನ್ನು ನನಗೆ ಕೊಟ್ಟರು. ನನ್ನ ಆತ್ಮೀಯರೊಬ್ಬರು ಹೇಳಿದಂಥ ಒಂದು ವಿಚಾರ, ಅವರ ತಂದೆ ಕ್ಯಾನ್ಸರ್ ರೋಗದಿಂದ ಬಳಲ್ತಾ ಇದ್ರಂತೆ. ತುಂಬ ಬೇಸರ ಮತ್ತು ತುಂಬ ಒಂದು ನೋವಿನಿಂದ ಕ್ಷೇತ್ರಕ್ಕೆ ಹೋದ್ರಂತೆ. ಯಾರ ಹೇಳಿದ್ರಂತೆ ಅಲ್ಲಿಗೆ ಹೋಗಿ ಪ್ರಾರ್ಥಿಸಿ ನೋಡುವ ಅಂತ. ಅವರು ಹಾಗೇನೆ ಅವರಿಗೆ ಅಂದರೆ ರಿಪೋರ್ಟಲ್ಲಿ ಪಾಸಿಟಿವ್ ಬಂದಿತ್ತಂತೆ ಕ್ಯಾನ್ಸರ್. ತುಂಬ ನೋವಿನಲ್ಲಿ ಶ್ರೀ ಕ್ಷೇತ್ರಕ್ಕೆ ಭೇಟಿಯಾಗಿ ಅಲ್ಲಿ ಅಜ್ಜನ ಹತ್ರ ಬೇಡಿಕೊಂಡು ಬಂದ್ರಂತೆ. ನಾವು ಹೇಳ್ತೇವೆ ಒಂದು ಮಿರಾಕಲ್ ಅಂತ. ನೆಕ್ಸ್ಟ್ ಅವರಿಗೆ ರಿಪೋರ್ಟಲ್ಲಿ ಬಂದದ್ದು ನೆಗೆಟಿವ್ ಅಂತೆ. ಈಗಲೂ ಇದ್ದಾರೆ ಅವರು, ಆರೋಗ್ಯದಿಂದ ಇದ್ದಾರೆ, ಖುಷಿಯಿಂದ ಇದ್ದಾರೆ. ಶ್ರೀ ಕ್ಷೇತ್ರದ ಮಹಿಮೆ ಅಂಥದ್ದು ಅಂತ ನನಗೆ ಅವರ ಮಗಳು ಮೊನ್ನೆ ಹೇಳಿದ್ರು ನನಗೆ. ತುಂಬ ಪವರ್ಫುಲ್ ಕ್ಷೇತ್ರ ಅದು ಅಂತ. ತುಂಬ ಖುಷಿ ಆಯಿತು ನನಗೆ. ಯಾಕೆಂದ್ರೆ ನಾನು ಹೇಳಿದೆ ಅಲ್ಲ, ನನಗೇನೆ ಒಂಥರ ಮೊನ್ನೆ ಹೋದಾಗ ಏನೋ ಒಂದು ಭಕ್ತಿಯ ಸಾರ್ಥಕವಾದಂತಹ ಅನುಭವ. ನಮ್ಮ ಈಗ ರೈಟ್ ಸೈಡಲ್ಲಿ ಕಂಡಂಥದ್ದು ಅಂಗನವಾಡಿ ಕೇಂದ್ರ. ಅಲ್ಲೊಂದು ನಮಗೆ ಹೋಗುವಾಗ ದಾರಿಯಲ್ಲಿ ಅಂಗನವಾಡಿ ಕೇಂದ್ರ ಸಿಗುತ್ತೆ. ಅದಕ್ಕಿಂತಲೂ ಸ್ಟ್ರೈಟ್ ನಮಗೆ ಅದೇ ರೋಡಲ್ಲಿ ನೇರ ಹೋಗಬೇಕು. ನೋಡಿ, ಅಲ್ಲೊಂದು ಬಸ್ ನಿಂತಿದೆ, ಅದು ಶಬರಿಮಲೆ ತೀರ್ಥ ಯಾತ್ರಿಗಳ ಬಸ್ ಅದು. ಅವರು ಕ್ಷೇತ್ರಕ್ಕೆ ಭೇಟಿ ಕೊಡ್ಲಿಕ್ಕೆ ಬಂದದ್ದು, ನಾವು ಹೋಗುವಾಗ ಇದ್ರು. ನೋಡಿ ಎಂತ ಸುಂದರ ಜಾಗದಲ್ಲಿದೆ ಶ್ರೀ ಕ್ಷೇತ್ರ ಕಲ್ಲಾಪು ಕೊರಗಜ್ಜನ ಕ್ಷೇತ್ರ. ನೋಡಿ, ಸುತ್ತಮುತ್ತ ಒಂಥರ ತೋಟ, ಎದುರು ಹರಿಯುವಂತಹ ನದಿ, ಅದರ ಮಧ್ಯೆ ಕ್ಷೇತ್ರದ ವೈಭವ. ಎಷ್ಟು ಖುಷಿಯಾಗುತ್ತೆ ಅಂದ್ರೆ, ಇದು ನನ್ನ ಸ್ವಂತ ಅನುಭವ. ನನಗೆ ಭಾರಿ ಖುಷಿ ಆಯ್ತು ಮೊನ್ನೆ ಕ್ಷೇತ್ರಕ್ಕೆ ಹೋಗಿ. ನಾನು ಇಂಥ ವಿಡಿಯೋಗಳನ್ನು ಅಂದರೆ ದೈವಗಳ ಬಗ್ಗೆ, ದೇವರುಗಳ ಬಗ್ಗೆ ವಿಡಿಯೋವನ್ನು ಹಾಕುವ ಉದ್ದೇಶ ಇಷ್ಟೇ, ಆದಷ್ಟು ಜನರಿಗೆ tulunadu ಇನ daivaradhane ಮತ್ತು ದೈವಗಳ ಬಗ್ಗೆ ತಿಳಿಲಿ ಎಂಬ ಉದ್ದೇಶ ನನ್ನದು. ಇದು ಕ್ಷೇತ್ರದ ಸುತ್ತಲಿನ ಪರಿಸರ ನೋಡಿ. ಕ್ಷೇತ್ರದ ಹಿನ್ನೆಲೆಯ ಬಗ್ಗೆ ಕ್ಷೇತ್ರಕ್ಕೆ ಸಂಬಂಧಪಟ್ಟವರಿಂದಲೇ ಮಾಹಿತಿ ಪಡೆದೆ. ಅವರು ಏನು ಹೇಳಿದರು ಕೇಳೋಣ ಬನ್ನಿ.
Koragajja ಬಂದು ಮೊತ್ತ ಮೊದಲಾಗಿ ನೆಲೆಯಾಗುವ ಮೂಲ ಪ್ರಧಾನ ಆದಿ ಸ್ಥಳ ಇದು. ಇದರಿಂದ ಮತ್ತೆ ಏಳು ಕಲ್ಲು ಕುತ್ತಾರು. ಇದರ ಒಂದು ಸ್ಥಳದ ಪೌರಾಣಿಕ ಹಿನ್ನೆಲೆ ಏನೆಂದರೆ, ಈ Koragajja ಕದ್ರಿ ಮಂಜುನಾಥ ದೇವಸ್ಥಾನ ಮಂಗಳೂರಿನ ಅಲ್ಲಿ ತನ್ನ ಕಾಯರೂಪ ಬಿಟ್ಟು ಮಾಯರೂಪಕ್ಕೆ ಬರ್ತಾನೆ. ಅಲ್ಲಿ ಮಾಡ ಮೈಸಂದ ಎನ್ನುವ ದೈವ ಕೊರಗಜ್ಜನನ್ನು ಮಾಯ ಮಾಡ್ತಾನೆ. ಅಂದರೆ ಹೊರೆ ಕಾಣಿಕೊಂಡು ಹೋಗುವಾಗ, ಹಸಿರು ಹೊರೆ ಕಾಣಿಕೊಂಡು ಹೋಗುವಾಗ ಹಾಗೆ ಮಾಯವಾದ Koragajja ದೇವರಲ್ಲಿ ಒಂದು ನೆಲೆ ಕಾಂತ ಬರ್ತಾನೆ. ಎಲ್ಲಿ ನನಗೆ ಒಂದು ನೆಲೆ ಸಿಗ್ತದೆ. ಹಾಗೆ ಮೊದಲಾಗಿ ಇಲ್ಲಿ ಮಂಗಳಾದೇವಿ ಅಂತ ದೇವಸ್ಥಾನ ಇದೆ ಮಂಗಳೂರಿನ, ಅಲ್ಲಿ ಬಂದು ಆ ಮಂಗಲಾಂಬನ ನಮನ ಮಾಡ್ತಾನೆ. ಅಲ್ಲಿಂದ ಸೀದಾ ಉಳ್ಳಾಳದ ಭಗವತಿಗಳ ಭೇಟಿ ಆಗ್ತದೆ. ಅಲ್ಲಿಂದ ಸೀದಾ ಸೋಮನಾಥ ದೇವಸ್ಥಾನ ಕಡಲ ಕಿನಾರಲ್ಲಿ, ಅಲ್ಲಿಗೆ ಬರುವಾಗ ಆ ಸೋಮನಾಥ ದೇವರ ಅಪ್ಪಣೆ ಆಗ್ತದೆ, ನೀನು ಇಲ್ಲಿಂದ ಹಿಂತಿರುಗಿ ಹೋಗು, ನಿನ್ನಿಂದೊಂದು ಕೆಲಸ ಆಗ್ಲಿಕ್ಕೆ ಉಂಟು ಅಂತ.
ಹಾಗೆ Koragajja ಅಲ್ಲಿಂದ ತಿರುಗಿ ನೋಡಿ ಈ ಜಾಗಕ್ಕೆ ಬರ್ತಾನೆ. ಈ ಜಾಗಕ್ಕೆ ನಾವು ಕಲ್ಲಾಪು ಗಡಿ ಹೋಟ್ಲದ ಬೈಲು ಬುರ್ದುಗೋಳಿ ಅಂತ ಹೇಳುದು. ಹೋಟ್ಲ ಅಂದರೆ ಇದೊಂದು ಕಾಲದಲ್ಲಿ ನೀರು ನಿಲ್ಲುವ ಪ್ರದೇಶ. ಅಂದರೆ 800-900 ವರ್ಷದ ಮೊದಲು ಇದೆಲ್ಲ ನದಿಯಾಗಿತ್ತಂತೆ. ಹಾಗೆ ಬರುವಾಗ ಕೊರಗಜ್ಜನಿಗೆ ಈ ಕಲ್ಲು ಕಾಣ್ತದೆ. ತನಗೊಂದು ನೆಲೆಯಾಗಲು ಜಾಗ ಸಿಕ್ಕಿತು ಅಂತ Koragajja ಈ ಕಲ್ಲಿನೆದುರು ಬಂದು ಇಲ್ಲಿ ನಿಲ್ಲುವಾಗ ಈ ಕಲ್ಲಿನ ಮೇಲೆ ಪಂಜಂತಾಯಿ ಬಂಟ ಎನ್ನುವ ಎರಡು ದೊಡ್ಡ ಅರಸು ದೈವ ಅಂದರೆ ರಾಜನ್ ದೈವಗಳು ಬಂದು ಇಲ್ಲಿ ಆಸೀನರಾಗಿರುತ್ತಾರೆ. ಅವರು ಯಾಕೆ ಬಂದು ಈ ಕಲ್ಲಿನ ಮೇಲೆ ಆಸೀನರಾಗುವುದಂದರೆ ಅಲ್ಲಿ ಮುಂದಕ್ಕೆ ಮೇಲೆ ಕುತ್ತಾರ್ ಅಂತ ಪ್ರದೇಶ ಉಂಟು, ಅದು ಮೂಲತಃ ಅವರ ಸಾಮ್ರಾಜ್ಯ. ಅಲ್ಲಿ ಇಲ್ಲಿ ಕೇರಳದಲ್ಲಿ ಉದ್ಯಾವರ ಮಾಡ ಅಂತ ಉಂಟು. ಅಲ್ಲಿನ ದೈವಗಳು ಆ ಕಾಲದಲ್ಲಿ ಈ ಕುತ್ತಾರಿಗೆ ಬಂದು ಈ ಪಂಜಂತಾಯಿ ದೈವ ಜೊತೆ ಯುದ್ಧ ಮಾಡುತ್ತಾರೆ. ಈ ದೈವ ದೈವದ ನಡುವಿನ ಯುದ್ಧದಲ್ಲಿ ಈ ಪಂಜಂತಾಯಿ ಬಂಟ ಸೋತು ತನ್ನ ನೆಲೆಯನ್ನು ಕಲ್ಕೊಂಡು ಕುತ್ತಾರಲ್ಲಿ ಈ ಕಲ್ಲಿನ ಮೇಲೆ ಬಂದು ಇಲ್ಲಿ ಕುಳಿತುಕೊಳ್ಳೋದು. ಆಗ Koragajja ಇವರ ಕೇಳ್ತಾರಂತೆ, ಯಾಕೆ ನೀವಿಲ್ಲಿ ಚಿಂತಾಗ್ರತವಾಗಿ ಕುಳಿತುಕೊಂಡಿದ್ದೀರಂತ. ಆಗ ಇವರು ಹೇಳ್ತಾರೆ, ನಮಗೆ ನೆಲೆ ಇಲ್ಲ, ನಾವು ಸೋತಿದ್ದೇವೆ, ಆ ಕಾರಣ ಬಂದು ಈ ಕಲ್ಲಲ್ಲಿ ಆಸೀನರಾಗಿದ್ದೇವೆ. ಆಗ Koragajja ಹೇಳ್ತಾರೆ, ನಾನು ಇನ್ನೊಮ್ಮೆ ಅಲ್ಲಿ ಕುತ್ತಾರಿಗೆ ಹೋಗಿ ಅವರುಗಳ ಜೊತೆ ಸಂಧಾನ ಮಾಡಿ ಮಾತುಕತೆ ಮಾಡಿ ತಮಗೆ ಕಳಕೊಂಡ ಜಾಗವನ್ನು ಮರಳಿ ಹಿಂತಿರುಗಿಸಿಕೊಡುತ್ತೇನೆ ಅಂತ. ಆಗೇನಾಗ್ತಂದ್ರೆ ಈ ಪಂಜಂತಾಯಿ ದೈವಕ್ಕೆ ಕೊರಗಜ್ಜನ ಮೇಲೆ ಒಂದು ಸಂದೇಹ ಆಗ್ತದೆ. ಯಾಕೆಂದರೆ ನಾವೇ ಒಂದು ದೊಡ್ಡ ಶಕ್ತಿ, ನಮಗೇ ಅಸಾಧ್ಯವಾಯಿತು, ಹೇಗೆ Koragajja ಅವರ ಜೊತೆ ಯುದ್ಧ ಮಾಡುತ್ತಾನೆ, ಸಂಧಾನ ಮಾಡುತ್ತಾನೆ ಎಂದು ಇವರು ಮನದಲ್ಲಿ ಆಲೋಚನೆ ಮಾಡುವಾಗ ಈ ಜಾಗದಲ್ಲಿ Koragajja ತನ್ನೊಂದು ಭಯಂಕರವಾದ ವಿರಾಟ ರೂಪವನ್ನು ಈ ದೈವಗಳಿಗೆ ತೋರಿಸ್ತಾನೆ. ಆಗ ಇವರಿಗೆ ಮನವರಿಕೆ ಆಗ್ತದೆ, ಇವನಿಂದ ಕೆಲಸ ಸಾಧ್ಯ ಅಂತ. ಪಂಜಂತಾಯಿ ದೈವಗಳಿಗೆ ಆ ಮನವರಿಕೆ ಆಗ್ತದೆ, ಇವನಿಂದ ಕೆಲಸ ಸಾಧ್ಯ ಅಂತ. ಹಾಗೆ ಮುಂದಕ್ಕೆ Koragajja ಇಲ್ಲಿಂದ ಕುತ್ತಾರು ಗುತ್ತು ಎಂಬ ಮನೆಗೆ ಹೋಗಿ ಅಲ್ಲಿನ ಒಂದು ದನದ ಹಟ್ಟಿಯಲ್ಲಿ ಒಂದು ಬಿಳಿ ಬಣ್ಣದ ಮಾಯದ ದನವನ್ನು ಸೃಷ್ಟಿ ಮಾಡುತ್ತಾನೆ. ಸೃಷ್ಟಿ ಮಾಡಿ ಅದರ ಒಂದು ಭಾಗದ ಕಾಲನ್ನು ಎಳೆದು ಆ ಉದ್ಯಾವರದ ಅರಸುಗಳ ಮುಂದೆ ನಿಂತು ಬೀಸ್ತಾನೆ. ಬೀಸಿ ಹೇಳ್ತಾನೆ, ಒಂದು ವೇಳೆ ನೀವು ಇಲ್ಲಿಂದ ತೊಲಗದಿದ್ದರೆ ನಾನು ಇದನ್ನು ನಿಮ್ಮ ಮೇಲೆ ಎಸೆಯುತ್ತೇನೆ ಅಂತ. ಆಗ ಏನಾಗ್ತಂದ್ರೆ ಆ ಉದ್ಯಾವರದ ಅರಸುಗಳು ಮನದಲ್ಲಿ ಆಲೋಚನೆ ಮಾಡುತ್ತಾರೆ, ಒಂದು ವೇಳೆ ಇವನು ನಮ್ಮ ಮೇಲೆ ಇದನ್ನು ಎಸೆದರೆ ನಾವು ಅಶುದ್ಧರಾಗುತ್ತೇವೆ, ನಮ್ಮ ಜಾಗ ಸಹ ಅಪವಿತ್ರವಾಗ್ತದೆ ಎಂಬ ಭಾವನೆಯಿಂದ ಆ ಜಾಗವನ್ನು ಬಿಟ್ಟವರು ತೆರಳುತ್ತಾರೆ. ಹಾಗೆ Koragajja ಯುದ್ಧದಿಂದೆಲ್ಲ ತನ್ನ ಯುಕ್ತಿಯನ್ನು ಉಪಯೋಗಿಸಿ ಆ ದೈವಗಳನ್ನಲ್ಲಿಂದ ಹಿಮ್ಮೆಟ್ಟುತ್ತಾನೆ. ಪುನಃ ವಾಪಸ್ಸು ಈ ಜಾಗಕ್ಕೆ ಬಂದು ನಿಂತು ಹೇಳ್ತಾನೆ, ನನ್ನ ಕೆಲಸವನ್ನು ನಾನು ಸಾಧಿಸ್ತೇನೆ, ನನಗೇನು ಅಂತ. ಆಗ ಈ ಶಕ್ತಿ ಪಂಜಂತಾಯಿ ಬಂಟ ಕೊರಗಜ್ಜನಿಗೆ ಅಭಯ ನೀಡುತ್ತದೆ. ಇಂದಿನಿಂದ ನೀನು ಈ ಕಲ್ಲಲ್ಲಿ ನೆಲೆಯಾಗು, ಬಂದ ಭಕ್ತರಿಗೆ ಅನುಗ್ರಹಿಸು, ಹಾಗೆ ನಿನಗೆ ಮೇಲೆ ಗುಡ್ಡ ಪ್ರದೇಶದಲ್ಲಿ 7 ಕಡೆ ನಿನ್ನನ್ನು ಕಲ್ಲು ಹಾಕಿ ಆರಾಧನೆ ಮಾಡಲಾಗುವುದು. ಈಗ ಕುತ್ತಾರಿನಲ್ಲಿ 7 ಜಾಗದಲ್ಲಿ ಎರಡೆರಡು ಕಲ್ಲುಂಟು. ಅದೆಲ್ಲ ಆ ಕಾಲದಲ್ಲಿ ಇಲ್ಲಿ ಪಂಜಂತಾಯಿ ಬಂಟ ಎನ್ನುವ ದೈವ ಕೊರಗಜ್ಜನಿಗೆ ನಂಬಲಿಕ್ಕೆ ಬೇಕಾಗಿ ಸಂಕಲ್ಪ ಮಾಡಿ ಹಾಕಿದ 7 ಜಾಗದ ಕಲ್ಲುಗಳು. ಹಾಗೆ ಪ್ರಧಾನ ಮೂಲ ಸ್ಥಳವಾಗಿ Koragajja ಬಂದು ಮೊತ್ತ ಮೊದಲಾಗಿ ನೆಲೆಯಾಗುವ ಜಾಗ ಇದು. ಈ ಕಲ್ಲಿನಲ್ಲಿ 4 ಸಾನ್ನಿಧ್ಯ ಉಂಟು. ಒಂದು ಗುಳಿಗ, Koragajja, ಕೊರಗಜ್ಜನ ತಾಯಿ ಕೊರಕೋಲು ಹಾಗೂ ನಾಗ ಸಾನ್ನಿಧ್ಯ. ಒಂದೇ ಕಲ್ಲಲ್ಲಿ 4 ಶಕ್ತಿ ಅಡಕವಾಗಿದೆ.
ಕಣ್ಣಾರೆ ತೂಂಡಲ ಯಾವಂದು ಪಂಪಿನ ಭಕ್ತಿದ ಎನ್ನುಡಲೇ ಕರುಣೆದ ನಿನ್ನ ಕಡಲೇ. ಈರೆಂಕ್ಲೆ ಪಾಲಿದ ಬಂಗಾರೋನೆ, ಈರೆ ಮಲ್ಲಿಗೆ ದೈತೋದ ಸಿಂಗಾರೋನೆ. ಈರೆಂಕ್ಲೆ ಪಾಲಿದ ಬಂಗಾರೋನೆ, ಈರೆ ಅಬ್ಬುಲಿ ದೈತದ ಸಿಂಗಾರೋನೆ. ಸ್ವಾಮಿ ತನಿಯಜ್ಜ ಸ್ವಾಮಿ Koragajja ಮಾಯೋದ ಮಾಯ ಕಾರೇನೆ, ಈರೆಂಕ್ಲೆ ಗುರಿ ಕಾರೇನೆ.
ತನಿಯಜ್ಜ ಸ್ವಾಮಿ Koragajja ಮಾಯೋದ ಮಾಯ ಕಾರೆನೆ ಈರೆಂಕ್ಲೆ ಗುರಿ ಕಾರೆನೆ.
ನಮಸ್ಕಾರ ಸ್ನೇಹಿತರೆ, ಕವಿಸ್ ಕಿಚನ್ ಕುಡ್ಲಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಒಂದು ಪುಣ್ಯಕ್ಷೇತ್ರ, tulunadu ಇನ ಪವಿತ್ರವಾದ ಮತ್ತೊಂದು ಕ್ಷೇತ್ರದ ಬಗ್ಗೆ ತಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದ್ದೇನೆ. ನೋಡಿ, ನಾನಿವತ್ತು ಹೋಗಿ ಬಂದಂತಹ ಪುಣ್ಯಕ್ಷೇತ್ರ ಗುಳಿಗ Koragajja ದೈವ ಸಾನ್ನಿಧ್ಯದ ಉದ್ಭವ ಶಿಲೆಯ ಆದಿಸ್ಥಳ ಕಲ್ಲಾಪು. ಇದು ಕೊರಗಜ್ಜನ ಕ್ಷೇತ್ರ. ಇಲ್ಲಿಗೆ ಹೋಗಿ ಬಂದೆ, ನನಗೆ ಅಲ್ಲಿ ಅಜ್ಜನ ಪ್ರಸಾದ ಸಿಕ್ಕಿತು, ತುಂಬ ಖುಷಿಯಾಯಿತು. ಯಾಕೆಂದರೆ ಅಲ್ಲಿ ಅಷ್ಟು ಅವರು ದೇವರ ಅಜ್ಜನ ಸ್ಥಳದಲ್ಲಿ ಪ್ರೇ ಮಾಡಿ ನನಗೆ ಪ್ರಸಾದ ಕೊಟ್ಟರು, ತುಂಬ ಖುಷಿಯಾಯಿತು ನನಗೆ. ನಿಜವಾಗ್ಲೂ ಅಲ್ಲಿ ಹೋಗಿ ನೀವು ಅಲ್ಲಿ ಸ್ವಲ್ಪ ಹೊತ್ತು ಕೂತು ಬಂದರೆ ಮನಸ್ಸಿಗೆ ಅಷ್ಟು ನೆಮ್ಮದಿ ಸಿಗುವಂತಹ ಸ್ಥಳ. ಯಾಕೆಂದರೆ ನಾನಿವತ್ತು ಆ ಕ್ಷೇತ್ರಕ್ಕೆ ಹೋಗಿ ಬಂದು ನಿಮ್ಮೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಪ್ರತಿಯೊಬ್ಬರು ಹೋಗಲೇಬೇಕಾದಂತಹ, ನೋಡಲೇಬೇಕಾದಂತಹ ಜಾಗ. ನಾವು ಹೋಗುವಾಗ ಮಂಗಳೂರಿನಿಂದ ಯಾವಾಗಲೂ ನಾನು ಕುತ್ತಾರಿಗೆ ಹೋಗೋ ರೂಟ್ ನಿಮಗೆ ತೋರಿಸ್ತೇನಲ್ವ, ಅದೇ ನೇತ್ರಾವತಿ ಬ್ರಿಡ್ಜ್ ನಮಗೆ ಲಾಸ್ಟ್ ಆಗ್ತಾ ಬರುವಾಗ ಲೆಫ್ಟಿಗೆ ಒಂದು ಬೋರ್ಡ್ ಹಾಕಿದ್ದಾರೆ, ಈ ಕ್ಷೇತ್ರಕ್ಕೆ ಹೋಗುವ ದಾರಿ ಮಾರ್ಗಸೂಚಿದು. ಅದೇ ರೋಡಲ್ಲಿ ನೀವು ಲೆಫ್ಟಿಗೆ ಹೋದರೆ ಆಯಿತು. ಪ್ರತಿ ಒಂದೊಂದು ಕಡೆ ಅದರ ಬೋರ್ಡ್ ಉಂಟು, ನಿಮಗೇನು ಕಷ್ಟ ಇಲ್ಲ ಅಲ್ಲಿಗೆ ಹೋಗಲಿಕ್ಕೆ. ಖಂಡಿತವಾಗ್ಲೂ ತಾವೆಲ್ಲರೂ ತಮ್ಮ ಕುಟುಂಬದೊಂದಿಗೆ, ತಮ್ಮ ಸ್ನೇಹಿತರೊಂದಿಗೆ ಈ ಕ್ಷೇತ್ರಕ್ಕೆ ಹೋಗಲೇಬೇಕು. ಇದರ ಸಂಪೂರ್ಣ ವಿಡಿಯೋವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಖಂಡಿತವಾಗ್ಲೂ ಪ್ರತಿಯೊಬ್ಬರು ನೋಡಿ, ನಿಮ್ಮ ಸಂಬಂಧಿಗಳೊಂದಿಗೆ, ಸ್ನೇಹಿತರೊಂದಿಗೆ, ಎಲ್ಲರೊಂದಿಗೆ ಶೇರ್ ಮಾಡಿ. ಶ್ರೀ ಕಲ್ಲಾಪು ಕೊರಗಜ್ಜನ, ಪಂಜಂದೈವ, ಬಂಟ ಗುಳಿಗಜ್ಜನ ಹಾಗೂ ನಾಗದೇವರ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಇರಲಿ ಅಂತ ಆಶಿಸ್ತಾ ಈ ವಿಡಿಯೋವನ್ನು ನೋಡಿ ಅಂತ ಹೇಳ್ತಾ ಇದ್ದೇನೆ. ಮತ್ತು ಇನ್ನೊಂದು ಏನಂದರೆ, ನಮಗೆ ಏನು ಕಷ್ಟ ಇಲ್ಲ, ನೀವು ಹೋಗುವಾಗ ನಿಮ್ಗೆ ಏನಾದರೂ ಕನ್ಫ್ಯೂಷನ್ ಇದ್ದಲ್ಲಿ ಅಲ್ಲಿಗೆ ಹೋಗಬೇಕಾದಲ್ಲಿ ಖಂಡಿತವಾಗ್ಲೂ ನನಗೆ ಮೆಸೇಜ್ ಮಾಡಿ, ನಾನು ನಿಮಗೆ ಹೇಳ್ತೇನೆ ಏನಾದರೂ ಡೌಟ್ಸ್ ಇದ್ದಲ್ಲಿ. ಕೊರಗಜ್ಜನ ಕೃಪೆ, ಕಲ್ಲಾಪು ಕೊರಗಜ್ಜನ ಕೃಪೆ ತಮ್ಮೆಲ್ಲರ ಮೇಲೆ ಇರಲಿ ಅಂತ ಆಶಿಸ್ತಾ ಈ ವಿಡಿಯೋವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಶ್ರೀ ಕ್ಷೇತ್ರ ಕಲ್ಲಾಪುವಿನ ಹೆಚ್ಚಿನ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ಹಾಕಿದ್ದೇನೆ. ಖಂಡಿತವಾಗ್ಲೂ ತಾವು ನೋಡಿ, ಹಾಗೆ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.